ನಮಸ್ಕಾರ, ನಾನು ರೂಪಶ್ರೀ ಮಾತಾಡ್ತಿರೋದು YouTube ಚಾನೆಲ್ "Magical Media 279" ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ಇವತ್ತಿನ ರೀಡಿಂಗ್ ನೋಡೋಣ ಯಾರ ಎನರ್ಜಿ ಪಿಕ್ ಆಗುತ್ತೆ ಅಂತ. ಸೊ ಅದಕ್ಕೂ ಮುಂಚೆ thank you so much ನಿಮ್ಮೆಲ್ಲರ views, likes, shares, comments and subscriptions. Thank you so much. ಕೊನೆ ತನಕ ನೋಡಿ, ಇಷ್ಟ ಆದಲ್ಲಿ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. Thank you. And additional pay ಎಲ್ಲ ಮಾಡಿರೋರಿಗೆ thank you so much, thank you. And channel subscription ಇದೆ, ಆ್ಯಕ್ಚುಲಿ ಆ್ಯಕ್ಟಿವೇಟ್ ಆಗಿದೆ ಸರ್, ಖಂಡಿತ ತಗೊಳ್ಳಿ, ಓಕೆನಾ? ಚಾನಲ್ ಮೆಂಬರ್ಶಿಪ್ ಆ್ಯಕ್ಟಿವೇಟ್ ಆಗಿದೆ, ಜೊತೆಗೆ ಸೂಪರ್ thanks ಕೂಡ ಆ್ಯಕ್ಟಿವೇಟ್ ಆಗಿದೆ. ಸೊ ನಂದೇ ಒಂದೇ ಆಸೆ ಏನಂದರೆ ಮ್ಯಾಕ್ಸಿಮಮ್ ಜನಕ್ಕೆ ಹೆಲ್ಪ್ ಮಾಡಬೇಕು ಅಂತ. ಸೊ ಇದೇನಂದರೆ ಇದೇ ನಾಂದಿ. So in advance thank you so much, thank you. ನೋಡೋಣ ಇವತ್ತು ಯಾರು ಎನರ್ಜಿ ಪಿಕ್ ಆಗುತ್ತೆ ಅಂತ. ಹೀಲಿಂಗ್ ಬೇಕು ಅಥವಾ ರೀಡಿಂಗ್ ಬೇಕು ಅಂದರೆ, ಪರ್ಸನಲ್ ರೀಡಿಂಗ್ ಬೇಕಂದರೆ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿದೆ, ಖಂಡಿತ ನೋಡಿ, ಬೇಕಂದರೆ ತೊಗೊಳ್ಬೋದು, ಓಕೆನಾ? ಓಕೆ, ಪ್ರತಿ ಸೋಮವಾರ ಡಿಸ್ಟೆನ್ಸ್ ಹೀಲಿಂಗ್ ಇರುತ್ತೆ, ಪ್ರತಿ ಸೋಮವಾರ ಸೋಮವಾರ ಶುರುವಾಗುತ್ತೆ. ಸೊ ಬೇಕಂದರೆ ಅದನ್ನು ತೊಗೊಳ್ಬೋದು, ಓಕೆ. ಅದು ಯಾವುದಕ್ಕಾದರೂ ಇರ್ಬೋದು, ಪ್ರೊಟೆಕ್ಷನ್ನ ಇರ್ಬೋದು, ಅಥವಾ ಹೆಲ್ತ್ ರಿಲೇಟೆಡ್, ಅಥವಾ ಮಕ್ಕಳಿಗೋಸ್ಕರ ಆಗಿರ್ಬೋದು, ಅಥವಾ ನಿಮ್ಮ ರಿಲೇಷನ್, ಅಥವಾ ಕೆಲಸದ ಪ್ರಾಬ್ಲಮ್, ಅಥವಾ ಸಾಲದ ಪ್ರಾಬ್ಲಮ್, what ever ನಿಮ್ಮ ಪ್ರಾಬ್ಲಮ್, ನಿಮ್ಮದು ದೇವರ ಆಶೀರ್ವಾದ ಪ್ಲಸ್ ಪ್ರಾಬ್ಲಮ್ ಸೊಲ್ಯೂಷನ್ ಸಾಲ್ವ್ ಆಗಬೇಕಷ್ಟೆ. ನಿಮ್ಮ ತೊಂದರೆ ಏನಿದೆ ನಿವಾರಣೆ ಆಗಬೇಕು, ಅದಕ್ಕೋಸ್ಕರ ಆ ರಿಚುಯಲ್ ಮಾಡೋದು. ಡಿಸ್ಟೆನ್ಸ್ ಹೀಲಿಂಗ್ ಅಷ್ಟೇ, ಡಿಸ್ಟೆನ್ಸ್ ರಿಚುಯಲ್ಲು ಜೊತೆಗೆ ಸ್ಪಿರಿಚುವಲ್ ಹೀಲಿಂಗ್, ಓಕೆ. ಸೊ ಬೇಕಂದರೆ ಖಂಡಿತ ತೊಗೊಳ್ಳಿ, ಜಾಯಿನ್ ಆಗಿ, ಓಕೆ. ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿದೆ. ಓಕೆ, ನೋಡೋಣ ಯಾರ ಎನರ್ಜಿ ಪಿಕ್ ಆಗುತ್ತೆ ಅಂತ. ಸಾಯಿರಾಮ್. ಓಕೆ, ಎಸ್ ಬಾಬಾ. <laughs> ಓಕೆ, ಒಂದು ಸೆಕೆಂಡ್, ಒಂದು ಕಾರ್ಡ್ ಕೊಟ್ಟು ತೊಗೊಂಡ್ಬಿಡ್ತೀನಿ.
Okay, so first card one day. Okay, <laughs> so one day, some day, somewhere, another time ಅಂತೆ. Okay, so deep soulmates. Okay, soulmates, deep love, unity, connection. Okay, so ಯಾವಾಗ ಒನ್ ಡೇ ಸೋಲ್ಮೇಟ್ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇನ್ನೊಂದು ಬಂದಿರೋದು ಲಸ್ಟಿಂಗ್ ಅಂತ ಬಂದಿದೆ. Okay, so forbidden non committal sexual energy. Okay, so maybe ಏನಾಗಿದೆ, ಲೈಕ್ ಇಷ್ಟು ದಿವಸ ಲೈಕ್ ಓಕೆ, ಇನ್ನೊಂದು ಕಾರ್ಡ್ ತೆಗ್ದ್ಬಿಡೋಣ ಇರಿ, ಅರ್ಥ ಆಗುತ್ತೆ. What is this Baba? ಒಂದು ಸೆಕೆಂಡ್. ಸೊ ಇಲ್ಲೇನಾಗ್ತಾ ಇದೆ, ಡಿಸ್ಟ್ರಾಕ್ಟೆಡ್ ಅಂತ ಬಂತು ನೋಡಿ, ಗೊತ್ತಾಗುತ್ತಾ? Distracted, okay, sidetracked, change, delays, lusting ಅಂತ ಬಂದಿದೆ. ಸೊ ಇಲ್ಲೇನಂದರೆ ಯಾರೋ ಒಬ್ಬರಿಗೆ, ಓಕೆ, ಅಂದರೆ ವೆರಿ ಫ್ಯೂ. ಓಕೆ, ಸೊ ನಿಮಗೆ ಒಂದು ಜೀವನ ನಿಮ್ಗೊಂದು ದೊಡ್ಡ ಪಾಠ ಕಲಿಸ್ಬಿಟ್ಟಿದೆ. ಯಾವ ಥರ ಅಂದರೆ, ನೀವು ನಂಬಿದ್ದವರು ನಿಮ್ಮ ಪಾರ್ಟ್ನರ್ ತುಂಬ ನಿಮಗೆ ತುಂಬ ಅನ್ಯಾಯ ಮತ್ತು ಮೋಸ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಯಾವತ್ತು ಒಂದು ದಿವಸ ಇದೇ ಬರ್ತಾ ಇರೋದು ನೋಡಿ, some day, somewhere, another time. So ಅಂತೂ ಒಂದಲ್ಲ ಒಂದಿನ ನಿಮ್ಮ ಸೋಲ್ಮೇಟ್ ಓಕೆ ಖಂಡಿತ ಬರ್ತಾರೆ, ಓಕೆ ಅಂತ ನೀವು ನಂಬಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. Okay okay, <laughs> what else Baba? So ನೀವು ಇಷ್ಟು ದಿವಸ ನಂಬಿದ್ದೋರು ಯಾರು, ಇದೆಲ್ರಿಗೂ ಅಪ್ಲೈ ಆಗೋದಿಲ್ಲ. ಸೊ ಭಯಂಕರವಾಗಿ ಜೀವನ ನಿಮ್ಗೊಂದು ಪಾಠ ಕಲಿಸ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, what else Baba?
Okay, farewell, finality, sorry, finality, well, leave behind closure. Okay, so ಇದು ಹೆಂಗೆ ಬಿಟ್ಟಿತ್ತಂದರೆ, ನಾ ಹೇಳಿದ್ನಲ್ಲ, ಜೀವನ ನಿಮ್ಗೆ ಯಾವ ಥರ ಕಲಿಸ್ಬಿಡ್ತು ಅಂತಂದರೆ ಎಲ್ಲ ಬಿಟ್ಟು ಹೊಟ್ಟೋಗ್ಬಿಡ್ಬೇಕು ಜೀವನದಲ್ಲಿ, ಬೇಡವೇ ಬೇಡ ಅಂತ ಅಷ್ಟು ಮೋಸ ಆಗ್ಬಿಡ್ತು ನಿಮಗೆ ಲೈಫಲ್ಲಿ ಅಂತ ಹೇಳಿ. ಓಕೆ ಓಕೆ, ಮತ್ತು ಇನ್ನೇನು ಬಾಬಾ, ಈ ಥರ ಪರಿಸ್ಥಿತಿ ಬಂದ್ಬಿಡ್ತು. ಇದು this is related to your relationship. ನೀವು ಯಾರನ್ನ ನಂಬಿದ್ರಿ, ಸೊ ಇಲ್ಲಿ ಅವರು ನಿಮಗೆ ತುಂಬ ನಿಮ್ಮ ಇನ್ನೊಂದೇನೆಂದರೆ ಡಿಸ್ಟ್ರಾಕ್ಟೆಡ್ ಅಂತ ಬಂದಿರೋದು. It's like ನೀವು ಹೋಗ್ತಾ ಇದ್ದಿದ್ದ ಹಾದಿಯಿಂದನೂ ನಿಮಗೆ ಡಿಸ್ಟ್ರಾಕ್ಟ್ ಮಾಡಿದ್ರು ಅಂತ. Like okay, wait a minute, ಇನ್ನೊಂದು ಕಾರ್ಡ್ ನೋಡ್ಬಿಡೋಣ. ಕಮಿಟ್ಮೆಂಟ್. ಓಕೆ, ನಾ ಹೇಳಿದೆ ಅಲ್ವಾ, ಇಲ್ಲಿ ಏನಂದರೆ ನೀವು ಹೋಗ್ತಾ ಇದ್ದಿದ್ದ ಹಾದಿನೂ ಲೈಫ್ ಚೆನ್ನಾಗೇ ಇತ್ತು, ಅರ್ಥ ಆಯ್ತಾ? ಇಲ್ಲಿ ಎಲ್ಲಿ ತನಕ ಚೆನ್ನಾಗಿತ್ತು, ಈ ನಿಮ್ಮ ಪಾರ್ಟ್ನರ್ ಅಂತ ನೀವೇನು ಅಂದ್ಕೊಂಡ್ರಿ, ಅವ್ರು ಬರುವವರೆಗೂ ನಿಮ್ಮ ಲೈಫಲ್ಲಿ ತುಂಬ ಚೆನ್ನಾಗೇ ಇತ್ತು, ನಡೀತಾ ಇತ್ತು, ಫಸ್ಟ್ ಕ್ಲಾಸಾಗಿ ಜೀವನ ನಡೆದು ಹೋಗ್ತಾ ಇತ್ತು. ಅವ್ರ ಲೈಫ್ ಬಂದ ಮೇಲೆ ಅವ್ರೇನು ಹೇಳಿದ್ರು, ಕಮಿಟೆಡ್ ಅಂತ ಅಂದರು, ಕಮಿಟ್ಮೆಂಟ್ ಕೊಟ್ಟರು, ಆಯಿತಾ? ಅಂದರೆ ಆವಾಗ ಡಿಸ್ಟ್ರಾಕ್ಟ್ ಆಯಿತು ನಿಮಗೆ, ಡಿಸ್ಟ್ರಾಕ್ಷನ್ ಬಂತು, ಕಮಿಟ್ಮೆಂಟ್ ಕೊಟ್ಟರು, ಮ್ಯಾರೇಜ್ ಆಗುತ್ತೆ, ಪ್ರಾಮಿಸಸ್, ಫಿಡೆಲಿಟಿ, ಸಿ ಎಲ್ಲ ಪ್ರಾಮಿಸ್ ಮಾಡಿದ್ರು, ಎಲ್ಲ ಆಯಿತು. ಓಕೆ, ಇದೆಲ್ಲ ಅಬೆಂಡಾನ್ ಬಂತು ನೋಡಿ. ಸೊ ಇಷ್ಟೆಲ್ಲ ಆದ್ರೂ ಕಮಿಟ್ಮೆಂಟ್ ಎಲ್ಲ ನಿಮ್ಮನ್ನು ಬಿಟ್ಟು ಹೊರಟೋದ್ರು, ನಿಮ್ಮನ್ನು ತ್ಯಜಿಸಿ ಹೊರಟೋದ್ರು ಅಂತ ಹೇಳ್ತಾ ಇದ್ದಾರೆ. ಅದರಿಂದ ನೀವು ಸ್ಯಾಡ್ ಆಗಿ ಸ್ಯಾಡ್ ಆದ್ರಿ, ಬಟ್ ನಿಮ್ಗೊಂದು ಇನ್ನೂ ಹೋಪ್ ಇದೆ ಅಂತ ಹೇಳ್ತಾ ಇದ್ದಾರೆ. ಇವತ್ತಲ್ಲ ನಾಳೆ ನನ್ನ ನಿಜವಾದ ಪಾರ್ಟ್ನರ್ ಬರ್ತಾರೆ ಅನ್ನೋ ಒಂದು ಹೋಪ್ ಇದೆ. 10 ರೀಬರ್ತ್, ಸೊ ಹೊಸ ಲೈಫ್ ಇದೆ ಆಯಿತಾ ಅಂತ ನೀವು ನಂಬಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇನ್ನೊಂದು ಕಾರ್ಡ್ ನೋಡ್ಬಿಡೋಣ. ಇದೇನೋ ಮತ್ತೆ ನೋಡಿ ವಾಯ್ಸ್ ಬ್ರೇಕ್ ಆಯಿತು ಮತ್ತೆ.
ಓಕೆ, ನಿಮ್ಗೆ ಹೇಳ್ತಾ ಇರೋದು clinging to the past. So ಹಳೇದನ್ನು ಯೋಚನೆ ಮಾಡಿಕೊಂಡು ದುಃಖ ಪಡಬೇಡ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಯಾರೋ ಪರ್ಟಿಕ್ಯುಲರ್ ಒಬ್ಬರು ಇಬ್ಬರು ಇರ್ಬೋದು, ಅವ್ರ ಎನರ್ಜಿ ಪಿಕ್ ಆಗಿರೋದು. ಸೊ ಅವ್ರು ಬಿಟ್ಟು ಹೋಗಿದ್ದು ಒಳ್ಳೇದೇ ಆಯಿತು ನಿಮ್ಮ ಜೀವನದಲ್ಲಿ. ಅದು ಹಳೇದನ್ನು ನೆನೆಸ್ಕೊಂಡು ದುಃಖ ಪಡೋದು ಬೇಡ, ಅವ್ರು ಹೋಗಿದ್ದು ಒಳ್ಳೇದಾಯಿತು ಅಂತ ಹೇಳ್ತಾ ಇದ್ದಾರೆ. ಸರಿಗಿರಲಿಲ್ಲ ನಿಮಗೆ ಅಂತಲೇ ಹೇಳ್ತಾ ಇದ್ದಾರೆ. ಓಕೆ, don't cling on, ಹಳೇದನ್ನು ನೆನೆಸ್ಕೊಂಡು ಬೇಜಾರು ಮಾಡ್ಕೊಂಡು ದುಃಖ ಪಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಅವ್ರ ಬೆಂಡ್ ಡೌನ್ ಮಾಡಿ ಹೋಗಿದ್ದು ನಿಮಗೆ ಒಂಥರದಲ್ಲಿ ಒಳ್ಳೇದೇ ಆಯಿತು ಅಂತ. ಓಕೆ, ಸೊ ಓಕೆ, ಬಂದೇ ಬರ್ತಾರೆ ಸೋಲ್, ಇವತ್ತಲ್ಲ ನಾಳೆ ಸೋಲ್ಮೇಟ್ ನಿಮಗೆ ತಕ್ಕಂಗೆ ನಿಮಗೆ ಸರಿ ಹೋಗೋ ಥರ ನಿಮ್ಮ ಪಾರ್ಟ್ನರ್ ಬಂದೇ ಬರ್ತಾರೆ. ಸೊ ಅಲ್ಲಿವರೆಗೂ ಪೇಷನ್ಸಿಂದ ಆರಾಮಾಗಿರಿ, ಹಳೇದನ್ನು ನೆನೆಸ್ಕೊಂಡು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much. Thank you.